ಅನಂತಕುಮಾರ್ ಹೆಗಡೆ ವಿರುದ್ಧ ತೀವ್ರ ಅಸಮಾಧಾನ ಹೊರಹಾಕಿದ ಖಾನಾಪುರ ಬಿಜೆಪಿ ಕಾರ್ಯಕರ್ತರು. ಬೆಳಗಾವಿ ಜಿಲ್ಲೆ ಖಾನಾಪುರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾದ ಬಳಿಕ ಜನರ ಸಂಪರ್ಕಕ್ಕೂ ಸಿಗದೆ ಕೆಲ ವರ್ಷದಿಂದ ದೂರವಿದ್ದ ಸಂಸದ ಅನಂತಕುಮಾರ್ ಹೆಗಡೆ ಖಾನಾಪುರಕ್ಕೆ ಭೇಟಿ ನೀಡಿದ ವೇಳೆ ಕಾರ್ಯಕರ್ತರು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಖಾನಾಪುರದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದ್ದು, ಸಂಸದರ ಎದುರೇ ಪಕ್ಷದ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ. ನಿನ್ನೆ ಬುಧವಾರ ಬೆಳಗಾವಿ ಜಿಲ್ಲೆ ಖಾನಾಪುರದಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಬಹಿರಂಗವಾಗಿಯೇ ಅಸಮಾಧಾನ ಹೊರಹಾಕಿದ ಕಾರ್ಯಕರ್ತರು, ಕಳೆದ ಹಲವು ವರ್ಷಗಳಿಂದ ಕಾರ್ಯಕರ್ತರ ಕೈಗೆ ನೀವು ಸಿಕ್ಕಿಲ್ಲ, ನಿಮ್ಮ ಆಪ್ತ ಸಹಾಯಕರು ಕೂಡ ಸರಿಯಾಗಿ ಸ್ಪಂದಿಸಿಲ್ಲ, ಅಭಿವೃದ್ಧಿ ಕೆಲಸಗಳು ಕುಂಠಿತಗೊಂಡಿವೆ, ಕ್ಷೇತ್ರದಲ್ಲಿನ ಸಮಸ್ಯೆಗಳ ಪಟ್ಟಿಯನ್ನ ಸಂಸದರ ಮುಂದಿಟ್ಟು ಅಸಮಾಧಾನ ಹೊರಹಾಕಿದರು. ಖಾನಾಪುರ ತಾಲೂಕಿನ ಜನ ಬೆಳಗಾವಿಗೆ ಹೋದರೆ ಕಾರವಾರಕ್ಕೆ ಹೋಗಿ ಅಂತಾರೆ, ಕಾರವಾರಕ್ಕೆ ಹೋದರೆ ನೀವು ಬೆಳಗಾವಿ ಜಿಲ್ಲೆ ಅಲ್ಲಿಗೆ ಹೋಗಿ ಅಂತಾರೆ. ಇದರಿಂದಾಗಿ ಖಾನಾಪುರ ತಾಲೂಕಿನ ಜನ ಒದ್ದಾಡುವಂತಾಗಿದೆ. ಆರು ಬಾರಿ ಸಂಸದರಾಗಿದ್ದೀರಿ, ಖಾನಾಪುರದಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಏನೂ ತಂದಿಲ್ಲ, ಕಾರ್ಯಕರ್ತರಿಗೆ ನಿಮ್ಮ ಕಡೆಯಿಂದ ಸ್ಪಂದನೆ ಸಿಗ್ತಿಲ್ಲ, ಅನಂತಕುಮಾರ್ ಹೆಗಡೆ ಎಲ್ಲಿದ್ದಾರೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಮನ್ನ ಭೇಟಿಯಾಗಲು ನಾವು ಇಲ್ಲಿಂದ ಎರಡ್ನೂರು ಕಿಲೋಮೀಟರ್ ಬಂದರೂ ಸಿಗುವುದಿಲ್ಲ. ನಾನು ಚುನಾವಣೆಗಾಗಿ ಬಂದಿಲ್ಲ. ಕಾರ್ಯಕರ್ತರ ಪ್ರಶ್ನೆಗೆ ಉತ್ತರಿಸಿದ ಸಂಸದ ಅನಂತಕುಮಾರ್ ಹೆಗಡೆ ಅವರು, ನಾನು ಈಗ ಇಲ್ಲಿಗೆ ಬಂದಿರೋದು ಚುನಾವಣೆಗಾಗಿ ಅಲ್ಲ. ಹೈಕಮಾಂಡ್ ಟಿಕೆಟ್ ಯಾರಿಗೆ ಕೊಡ್ತಾರೆ ಎನ್ನುವುದು ಗೊತ್ತಿಲ್ಲ. ಆದರೆ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಬೇಕು ಎನ್ನುವುದು ನನ್ನ ಉದ್ದೇಶ. ಆ ಕಾರಣಕ್ಕಾಗಿ ಎಲ್ಲಾ ಕಡೆ ಓಡಾಟ ನಡೆಸುತ್ತಿದ್ದೇನೆ. ಕೆಲವೊಂದು ನನ್ನ ವೈಯಕ್ತಿಕ ಕಾರಣದಿಂದ ಓಡಾಟ ಮಾಡಲು ಸಾಧ್ಯವಾಗಿರಲಿಲ್ಲ ಎಂದು ಹೇಳಿದರು.
ಆಮೇಲೆ communication gap, that is the biggest problem. Otherwise Hindutva ಬಗ್ಗೆ ಯಾರ್ದ ಇದ ಪ್ರಾಬ್ಲಮ್ ಇಲ್ಲ. ನಿಮ್ಮ ಬ- ಇದು as regards your intention of Hindu, regarding Hindu religion, no one has any problem. But along with Hindu uh, religion and whatever your uh, talks are, uh, statements are there, with that development is also required. For that purpose, please change your setup. That is my humble request to you. Some changes have to be made. You keep good uh, two P As in uh, Shirsi as well as in uh, New Delhi, and uh, let, let us have a responsive uh, administrators from your side. That is the only request.
शायद कोचेरी है, पिछले बीस साल से काम कर रहे हैं, संजय कुबल है, पिछले बीस साल से काम कर रहे हैं, आपकी उम्र के ही इधर पंडित गोगले हैं। इनके जैसे आने वाले युवकों को अगर आपने चांस देकर उनको चुन के लाने के लिए काम किया तो ये खानापुर की जनता आपकी ऋणी रहेगी, क्योंकि आज तक आठ कारवार के छह और बेलगाम के दो, ये क्षेत्र मिलकर क्या होता है, बेलगाम के बीजेपी अध्यक्ष को हम मिलने गए तो वो बोलते हैं तुम्हारा एमपी क्षेत्र कारवार है, वहां पर जाओ। और वहां पर कारवार के लोगों को पूछने गए तो वो बोलते हैं तुम्हारा बेलगाम का अध्यक्ष बेलगाम में है, वहां पर मिलो। बोले तो खानापुर की जनता, खानापुर के मतदार या कित्तूर के मतदार ये बीच में लटके हुए हैं। अगर इनका बीच में लटकना बंद होना है तो आपने पांच पूरे पांच टर्म एमपी हुए हैं, इसके लिए ये जो अभी आने वाली टर्म है, इसके लिए खानापुर को आप चांस देना चाहिए और उसके लिए खानापुर की जनता आपके पांव धोके पानी पीने के लिए तैयार है, क्योंकि खानापुर की जनता ने बीजेपी के लिए पीछे आपके पास हो या पीछे के हो, हर बार बीजेपी को बीजेपी जब से।